ನಮಸ್ತೆ.
ನಮಸ್ತೆ ಸರ್.
ಸರ್, ಯಾವಾಗ ಆರಂಭ ಆಯ್ತು ಆರೋಗ್ಯ?
ಸರ್, ಇದು ಈಗ 3 ವರ್ಷದಿಂದ ಓಪನ್ ಮಾಡಿದ್ವಿ ಸರ್. 3 ವರ್ಷ ಆಯಿತು ಆರೋಗ್ಯ ಸೇವೆ.
3 ವರ್ಷದ ಹಿಂದೆ ಆರಂಭಿಸ್ತೀರಾ ಸರ್? 3 ವರ್ಷದ ಹಿಂದೆ ಆರೋಗ್ಯಶ್ರೀಯನ್ನ ಆರಂಭಿಸಬೇಕು ಅನ್ನೋ ಕಾರಣ ಏನು? ಯಾವ ಕಾರಣಕ್ಕೋಸ್ಕರ ಈ ಬಿಸ್ನೆಸ್ ಆಯ್ಕೆ ಮಾಡ್ತಾರೆ?
ಸರ್, ಆ್ಯಕ್ಚುಲಿ ನಾವು ಫಸ್ಟು ಗೋಆಧಾರಿತ ಕೃಷಿ ಮಾಡ್ತೀವಿ. 8-9 ವರ್ಷ ಆಯಿತು. ಗೋಆಧಾರಿತ ಸಾವಯವ ಕೃಷಿ ಮಾಡ್ತೀವಿ. ನಮ್ಮ ಹತ್ರ ಒಂದು 20-22 ದೇಸಿ ತಳಿ ಗಿರಸುಗಳಿದ್ದಾವೆ. ಸೊ ಅದಕ್ಕೆ ಹಿಂಡಿ ಎಲ್ಲ ಹೊರಗಡೆಯಿಂದ ತರ್ತಾ ಇದೆ. ಆಮೇಲೆ ನಾವು ಬೆಳೆದಿದ್ದನ್ನ, ತೋಟದಲ್ಲಿ ಬೆಳೆದಿದ್ದನ್ನೆಲ್ಲ ಸಾವಯವ ಪದಾರ್ಥಗಳನ್ನ ಮೈಸೂರಲ್ಲಿ ರೈತರ ವಾರದ ಸಂತೆ ಅಂತ ಮಾಡ್ತಾರೆ ಕಾಡಾ ಆಫೀಸಲ್ಲಿ.
ಹೌದು.
ಸೊ ಆ ಕಾಡಾ ಆಫೀಸಲ್ಲಿ ಹೋಗಿ ಸೇಲ್ ಮಾಡ್ತಾ ಇದೆ. ಅಲ್ಲಿ ಸೇಲ್ ಮಾಡಿ ಇದು ಮಾಡ್ಬೇಕಾದ್ರೆ ನಮ್ದು ಇಲ್ಲಿಂದ ನಾವು ಮೈಸೂರಿಗೆ ಹೋಗಿ ಸೇಲ್ ಮಾಡ್ಬೇಕಲ್ಲ, ಇಲ್ಲೇ ಯಾಕೊಂದು ಓಪನ್ ಮಾಡ್ಕೊಂಡು ಯಾರು ಮಾಡಬಾರ್ದು ಅಂತ ನಮ್ಮ ಗುರುಗಳೆಲ್ಲ ಹಂಗೆ ಸಜೆಷನ್ ಕೊಟ್ಟರು. ನಾವೆಲ್ಲ ಐಡಿಯಾ ಮಾಡಿ ಕೊನೆಗೆ ಒಂದು KR ನಗರದಲ್ಲಿ ಆಗ ಎಣ್ಣೆಗಾಣ ಇರಲಿಲ್ಲ, ಅದಕ್ಕೆ ಒಂದು ಇಲ್ಲಿ ಎಣ್ಣೆಗಾಣ ಓಪನ್ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿ, ನಮ್ಮ ಹಸುಗಳಿಗೆ ಹಿಂಡಿ ಎಲ್ಲ ಆಗುತ್ತೆ, ಜನಗಳಿಗೆ ಒಳ್ಳೆ ಎಣ್ಣೆ ಕೊಡ್ಬೋದಲ್ಲ ಅಂತ ಡಿಸೈಡ್ ಮಾಡಿ ಒಂದು ಜಾಗ ಹುಡುಕಿ ಇಲ್ಲಿ ಗಾಣ ಓಪನ್ ಮಾಡಿದ್ವಿ.
ಹಾ.
ಗಾಣ ಓಪನ್ ಮಾಡಿದ ತಕ್ಕನಾಗೆ ಈಗ ಮೈಸೂರಲ್ಲಿ ಕಾಡಾ ಆಫೀಸಲ್ಲಿ ರೈತರುಗಳೆಲ್ಲ ಅವರವರೇ ತಯಾರಿಸ್ಕೊಂಡು ಏನು ಸಾವಯವ ಪದಾರ್ಥ ಸೇಲ್ ಮಾಡ್ತಿದ್ರು ಅವ್ರ ಹತ್ರನೇ ತಂದು ಇಲ್ಲಿ ಅದೇ ಇಟ್ಟಿ. ನಮ್ದು ಯಾವುದು ಇಲ್ಲಿ ಯಾವುದು ದೊಡ್ಡ ದೊಡ್ಡ ಬ್ರ್ಯಾಂಡೆಡ್ ಯಾವುದು ಅಂಗಡಿಯಲ್ಲಿ ಏನು ಸೇಲ್ ಆಗಲ್ಲ, ಎಲ್ಲ ಫಾರ್ಮರ್ಸ್ ಪ್ರೊಡ್ಯೂಸ್. ಎಲ್ಲ ಕೆಲವ್ರದ್ದು ಒಂದೆರಡು ಪ್ರಾಡಕ್ಟ್ ಕಂಪ್ನಿಗಳ್ದು ಇರ್ಬೋದು, ಯಾಕಂದ್ರೆ ಜಿನಿಯನ್ ಆಗಿ ರಿಸಲ್ಟ್ ಇರೋ ಅಂಥದ್ದು ಒಂದೆರಡು ಇಟ್ಟಿದ್ದೀವಿ ಬಿಟ್ರೆ ಇನ್ನೆಲ್ಲ ಹೋಮ್ ಪ್ರೊಡ್ಯೂಸ್ಡ್ ಇಲ್ಲ ಅಂತಂದ್ರೆ ಫಾರ್ಮರ್ ಪ್ರೊಡ್ಯೂಸ್ಡ್ ಅಷ್ಟೇ ಇಲ್ಲಿ ಇಟ್ಟಿರೋದು.
ಹಾ. ಸರ್, ಒಂದೇನಂತ ಅಂದ್ರೆ ನೀವು ಸ್ವತಃ ಮಾಡಿ ಮಾರೋದ್ರಿಂದ ನಿಮ್ಗೆ ಒಂದು ಸಾವಯವ ಬಗ್ಗೆ ಐಡಿಯಾಸ್ ಇರುತ್ತೆ.
ಹ್ಮ್
ಬಟ್ ಈಗ ಏನಾಗ್ತದೆ ಅಂತಂದ್ರೆ ಈ ಸಾವಯವ ಇದೆಯಲ್ಲ, ನನಗೆ ತಿಳಿದಾಗೆ ಅತಿ ಹೆಚ್ಚು ಏನಾದ್ರು ಒಂದು ಭ್ರಷ್ಟಾಚಾರ ಅನ್ನೋದು ಸಾವಯವದೊಳಗೆ.
ಹ್ಮ್
ಯಾಕೆಂತಂದ್ರೆ ಆಕ್ಚುಲಿ ಎಷ್ಟು ಮಾರ್ಕೆಟ್ಗಳಿಗೆ ಸಾವಯವ ಮಾರ್ಕೆಟ್ ನಿಜವಾಗ್ಲೂ ನನಗೆ ತಿಳಿದಾಗ ಅಷ್ಟು ರೈತರು ಸಾವಯವ ಬೆಳೆಯೋದಿಲ್ಲ ಅನ್ಸುತ್ತೆ. ಮೈಸೂರು ಒಳಗೆ ಬಂದ್ರೆ ಗಲ್ಲಿಗೊಂದು ಅಂಗಡಿಗಳು ಸಿಗ್ತವೆ ಸಾವಯವ ಅಂತ.
ಹ್ಮ್
ಸೊ ನಾನು ಹೇಗೆ ನಂಬುದು ರೈತರು ಸಾವಯವನ್ನ ಈಗ ಕಂಡುಹಿಡಿಯೋದು ಹೇಗೆ?
ಸರ್, ಈಗ ಆಕ್ಚುಲಿ ರೈತ ಸಾವಯವ ಬೆಳೆದ್ರು ತಗೊಳ್ಳೋರು ಅದನ್ನ ನಂಬಲ್ಲ, ಇದು ಮೇನ್ ಪ್ರಾಬ್ಲಮ್.
ಹಾ, ಎಸ್, ಖಂಡಿತ.
ಈಗ ಇನ್ನೊಂದು ಏನಂತಂದ್ರೆ ಯಾರು ಮೇನ್ ಮಾರ್ಕೆಟ್ ಮಾಡ್ತಾರೆ ಅಂಥವ್ರು ಏನ್ ಮಾರಿದ್ರು ಸಾವಯವ ಪದಾರ್ಥ ಅಂತ ತಗೊಂಡ್ ಹೋಗ್ತಿದ್ದಾರೆ.
ಕರೆಕ್ಟ್ ನೋಡಿ.
ಈಗ ಬೆಳಿತಿರೋ ರೈತಂಗೆ ಆಕ್ಚುಲಿ ಸಾವಯವವಾಗಿ ಬೆಳಿತಿರೋ ರೈತಂಗೆ ಮಾರ್ಕೆಟ್ ಆಗಲ್ಲ. ಇಲ್ಲಿ ಗಿರೀಶ್ ಅಂತೇಳಿ ಹೆಬ್ಬಾಳ್ದವರು, ಜಗದೀಶ್ ಅಂತೇಳಿ ದೊಡ್ಡಕೊಪ್ಪಲವರು, ಇವರೆಲ್ಲ ನಮ್ ಜೊತೆ ತೀರಾ ಕ್ಲೋಸ್ ಫ್ರೆಂಡ್ಸ್. ಅವರೆಲ್ಲ ಸಾವಯವ ಕೃಷಿ ಮಾಡ್ತಾರೆ. ಇವರು ಗೋಕೃಪಾಮೃತ ಯೂಸ್ ಮಾಡಿ ಸೊಪ್ಪುಗಳೆಲ್ಲ ಬೆಳಿತಾರೆ. ಇಲ್ಲಿ KR ನಗರದಲ್ಲಿ ಮಾರ್ಕೆಟ್ ಹೆಂಗಿದೆ ಅಂತಂದ್ರೆ, ಈಗ ಅವರು ಬೆಳೆದಿದ್ದ ಸೊಪ್ಪನ್ನ ಇಲ್ಲಿ ಇಡ್ತಿದ್ವಿ ಮುಂಚೆ.
ಹಾ ಹಾ
ಇಲ್ಲಿ ಇಟ್ಟಾಗ ಏನಾಗೋದು, ಸೊಪ್ಪೆಲ್ಲ ಗೊತ್ತಲ್ಲ, ಪೆರಿಷಬಲ್ ಗುಡ್ಸ್, ನೀವು ಇವತ್ತು ತಂದಿಟ್ರೆ ನಾಳೆ ಒಳಗೆ ಸೇಲ್ ಮಾಡ್ಬೇಕು.
ಹೌದು, ಅಷ್ಟೇ.
ಈಗ ಅವ್ರು ತಂದಿಟ್ಟಾಗ ಕೆಲವರು ಜನಕ್ಕೆ ಅದಿನ್ನೂ ನಾಲೆಡ್ಜ್ ಇಲ್ಲ. ಈಗ ಅದ್ರಲ್ಲಿ ಎಲೆಯಲ್ಲಿ ಒಂದು ಹುಳು ತಿಂದಿದ್ರೆ, ಹುಳು ತಿಂದಿದೆ, ನೆಕ್ಸ್ಟ್ ಎತ್ತಿಡು ಇನ್ನೊಂದು ತಗೋ, ಹುಳು ಯಾಕೆ ತಿಂತಾ ಇದೆ, ಅಲ್ಲೇನು ಕೆಮಿಕಲ್ ಯಾವ್ದು ಸ್ಪ್ರೇ ಮಾಡಿಲ್ದೇ ಇರೋದ್ರಿಂದ ಹುಳು ತಿಂದಿದೆ ಅಂತ. ಆಮೇಲೆ ಆ ಡೆವಲಪ್ಮೆಂಟ್ ಬರಲ್ಲ, ನೀವು ಕೆಮಿಕಲ್ ಗೊಬ್ಬರ ಹಾಕಿಲ್ಲ ಅಂತಂದ್ರೆ ಆ ಡೆವಲಪ್ಮೆಂಟ್ ಬರಲ್ಲ, ಸುಂದರವಾಗಿ ಕಾಣಲ್ಲ.
ಹಾ ಹಾ, ಹೌದು ಹೌದು.
ಬಟ್ ಸುಂದರವಾಗಿ ಕಾಣುತ್ತೆ ಅಂತ ತಗೊಂಡೋಗ್ತೀವಿ. ಇಲ್ಲಿ ಸೊಪ್ಪು ಕೊನೆಗೆ ಸೇಲ್ ಆಗ್ಲಿಲ್ಲ.
ಹಾ ಹಾ
ಆಮೇಲೆ ಅವ್ರನ್ನ ನಾನೇ ಹೇಳಿ ಮೈಸೂರಿಗೆ ಅಲ್ಲೋಗಿ ಅಂತೇಳಿ ಅವ್ರು ಕಾಂಟ್ಯಾಕ್ಟ್ ಮಾಡ್ಕೊಂಡು ಮೈಸೂರಲ್ಲಿ ಸಖತ್ ಸೊಪ್ಪು ಅಂತ ಒಂದು ಸಂತೆ ಮಾಡ್ತಾರೆ ವಿಜಯನಗರದಲ್ಲಿ, ಅಲ್ಲಿಗೆ ಹೋಗಿ ಸೇಲ್ ಮಾಡೋಕೆ ಶುರುವಾದ್ರು.
ಹಾ
ಈಗ ಜಗದೀಶ್ ಅವ್ರು ಬಾಳೆಹಣ್ಣು ಬೆಳೀತಾರೆ, ಲಕ್ಷ್ಮಣ ಫಲ ಬೆಳೀತಾರೆ, ಸೀಬೆ ಬೆಳೀತಾರೆ. ನಮ್ದು ಸೀಬೆ ಬರುತ್ತೆ, ನಮ್ದು ಏಲಕ್ಕಿ ಬಾಳೆ ಬರುತ್ತೆ. ಈಗ ಬಾಳೆಗೆಲ್ಲ ಒಂದು ತಕ್ಕ ಮಟ್ಟಿಗೆ ಒಂದು ವಾರ ಇಡ್ಬೋದಾ, ನಾವು ಕಾಯಿ ಇದ್ದಂಗ್ಲೆ ತೊಗೊಂಬಂದು ಇಲ್ಲಿ ಇಡ್ತೀವಿ. ಸೊ ಬಾಳೆ ಸೇಲ್ ಆಗುತ್ತೆ, ಲಕ್ಷ್ಮಣ ಫಲ ತೊಗೊಂಡೋಗ್ತಾರೆ, ಸೀಬೆ ತೊಗೊಂಡೋಗ್ತಾರೆ, ಕೆಲವ್ರು ಗೊತ್ತಿರೋ ಬಾರ್ಬಡಸ್ ಚೆರಿ ತೊಗೊಂಡೋಗ್ತಾರೆ. ನಾವು ಬೆಳೆಯೋ ಅಂಥದ್ದು ಏನೇನಿದೆ, ನಾವು ಒಂದು ಮೂರ್ನಾಲ್ಕು ಜನ ರೈತರೇನು ಜೊತೆಲಿದ್ದೀವಿ, ಅಷ್ಟೇ ಮಾಡ್ತಾ ಇದೀವಿ. ಸೊಪ್ಪು ತರಕಾರಿ ಇಲ್ಲಿ ಸೇಲ್ ಆಗ್ತಾ ಇಲ್ಲ. ಇನ್ನ ಹೊರಗಡೆ ಮಾರ್ಕೆಟಿಗೆ ಹೋದ್ರೆ ನೀವು ಸಾವಯವ ಅಂತ, ಸಾವಯವಗೆ ಅಷ್ಟು ಬಲ್ಕ್ ಕ್ವಾಂಟಿಟಿಲಿ ಬೆಳೆಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಜನ ಒಬ್ಬ ರೈತನ್ನ ಕನೆಕ್ಟ್ ಮಾಡ್ಕೊಂಡು ನಂಬಿಕೆ ಇಟ್ಕೊಂಡು ಅವನ ಹತ್ರ ಲಾಜಿಸ್ಟಿಕ್ಸ್ ಹಾಕೋದಲ್ಲ. ಈಗ ನಾನು ಕೆಲವರಿಗೆ ಮೈಸೂರಿಗೆ ಅರ್ಧ ಕೆಜಿ, 1 ಕೆಜಿ, 2 ಕೆಜಿ, 3 ಕೆಜಿ ತನಕ ಅಕ್ಕಿ ತಗೊಂಡೋಗಿ ಕೊಡ್ತಾ ಇದ್ದೆ ಮುಂಚೆ. ಬಟ್ ಅದು ವೇಯಬಲ್ ಅಲ್ಲ.
ಹೌದು, ಖಂಡಿತ
ನಮ್ಗೆ ಈಗ ತೋಟ ಇಂಪಾರ್ಟೆಂಟು. ಈಗ ಮಳೆ ಹುಯ್ದ್ರೆ ಅಂಗಡಿ ತೆಗಿಯೋದಕ್ಕೆ ಆಗೋದಿಲ್ಲ ಒಂದ್ ದಿನ ಪೂರ್ತಿ.
ಹೌದು.
ನನ್ನ ಕಸ್ಟಮರ್ಸ್ ಅಲ್ಲಿ ಕೆಲವ್ರದ್ದು ಕಂಪ್ಲೇಂಟ್ ಅದೇ, ಅಂಗಡಿ ಸರಿಯಾಗಿ ತೆಗಿಯಲ್ಲ ಅಂತ.
ಹಾ
ನಾವು ಬೆಳಿಗ್ಗೆ ಎದ್ದು 5 ಗಂಟೆಗೆ ಎದ್ದೋಗಿ ಹಾಲು ಕರೆದು ಹಾಲೆಲ್ಲ ತಗೊಂಬಂದು ಇಲ್ಲಿ KR ನಗರ ಎಲ್ಲ ಡೆಲಿವರಿ ಕೊಟ್ಟು ತಿಂಡಿ ತಿಂದು ಮತ್ತೆ ಬಂದು ಅಂಗಡಿ ಓಪನ್ ಮಾಡ್ಬೇಕು, ಅಲ್ಲಿ ಉಳಿಸ್ಬೇಕು ಅಂತಂದ್ರೆ ಈಗ ನಮ್ಗೆ ಲೇಬರ್ ಮೇಲೆ ಬಿಟ್ಟು ಬಂದಿರ್ತೀವಿ, ಕೆಲಸ ಎಲ್ಲ ನಡೆಯೋದಿಲ್ಲ ಅಲ್ವಾ, ಆ ಕ್ಲೋಸ್ ಮಾಡ್ಕೊಂಡು ಹೋಗ್ಲೇಬೇಕಾಗುತ್ತೆ.
ಖಂಡಿತ.
ಈ ಪ್ರಾಬ್ಲಮ್ ಬರುತ್ತೆ. ಸೊ ನೀವು ಒಬ್ಬ ರೈತನ ಕನೆಕ್ಟ್ ಆಗಿ ರೈತನ ನಂಬಿ, ಈಗ ಒಬ್ರು ಕಸ್ಟಮರ್ ಏನಿದ್ದಾರೆ ಹೋಗ್ತಾರೆ ಒಂದು ಅಂಗಡಿಯಲ್ಲಿ, ಈಗ ಸೂಪರ್ ಮಾರ್ಕೆಟ್ಗೆ ಮೈಸೂರಲ್ಲಿ ಯಾವ್ದಾದ್ರು ಒಂದು ಅಂಗಡಿಗೆ ಹೋದ್ರೆ ಅಲ್ಲಿ ಏನೋ ಒಂದು ಪ್ರಾಡಕ್ಟ್ ಇರುತ್ತೆ, ತಗೊಂಬಂದ್ಬಿಡ್ತಾರೆ. ಅಲ್ಲಿ ಯಾರನ್ನೂ ಕೇಳಲ್ಲ ಸರ್. ಅಲ್ಲಿ ಆರ್ಗ್ಯಾನಿಕ್ ಅಂತಲೇ ಒಂದು ಸಪ್ರೇಟ್ ರ್ಯಾಕ್ ಮಾಡಿ ಇಟ್ಟಿರ್ತಾರೆ, ಅವ್ರನ್ನ ಯಾರನ್ನೂ ಕೇಳಲ್ಲ, ಓ ಇದು ಆರ್ಗ್ಯಾನಿಕ್ ತಗೊಂಡೋಗ್ತಾರೆ.
ಹೌದು
ಇಲ್ಲಿ ಬಂದಾಗ ನಮ್ಮ ಹತ್ರ ನಮ್ಮಲ್ಲಿ ಶೋಕಾಸ್ ಮಾಡೋದಕ್ಕೆ ತುಂಬಾ ಗ್ರಾಫಿಕ್ಸ್ ಎಲ್ಲ ಯೂಸ್ ಮಾಡಿ ಸ್ಟಿಕ್ಕರ್ಸ್ ಇರಲ್ಲ, ನಮ್ದು ಯಾವ್ದು ಸೆಂಟ್ಸ್ ಎಲ್ಲ ಹಾಕಿರಲ್ಲ.
ಹೌದು
ಸೇಮ್ ಇದು ಪ್ಯೂರಾ, ಇದು ಪ್ಯೂರಾ, ಜನಕ್ಕೆ ಪ್ಯೂರ್ ಯಾವುದು ಇನ್ಪ್ಯೂರ್ ಯಾವುದು ತಗೋಬೇಕೋ ಬೇಡವೋ ಅದನ್ನ ದೊಡ್ಡ ದೊಡ್ಡವರು. ಈಗ ಎಣ್ಣೆಯಲ್ಲಿ ನಿಮ್ಗೆ ಗೊತ್ತು, ನಾವು ಗಾಣ ಮಾಡಿದ ಉದ್ದೇಶನೂ ಅದೇನೆ. ಈ ಎಣ್ಣೆಯಲ್ಲಿ ಹೋದ್ರೆ ನಿಮ್ಗೆ ಎಷ್ಟು ಪ್ಯಾಕೆಟ್ ಎಷ್ಟು ತರಾವರಿ ರಿಫೈನ್ಡ್ ಅದ್ರ ಮೇಲೆ ಬರ್ದಿರ್ತಾರೆ, ರಿಫೈನ್ಡ್ ಆಯಿಲ್ ರಿಫೈನ್ಡ್ ಆಯಿಲ್ ಅಂತ.
ಹೌದು.
ಇದುವರೆಗೂ ಅವ್ರನ್ನ ಯಾರನ್ನೂ ಕ್ವಶನ್ ಮಾಡಿಲ್ಲ, ಎಲ್ಲಿಂದ ಬರ್ತಾ ಇದೆ ಅಂತ.
ಇದುವರೆಗೆ ಕೇಳಿಲ್ಲ, ಸತ್ಯ ಹೇಳ್ತಾರೆ.
ಈಗ ನಮ್ಮ ಹತ್ರ ಬರ್ತಾರೆ, ಇಲ್ಲಿ ಅಂಡೆನಲ್ಲಿ ಇಟ್ಟಿರ್ತೀವಿ, ಅಂಡೆಲಿ ನಾವು ಬಂದವ್ರಿಗೆ ಅಳದ್ ಕೊಡ್ತೀವಿ. ನಮ್ದೇ ಬಾಟ್ಲ್ ಇದೆ, ಬಟ್ ನಮಗೆ plastic bottle, food grade plastic bottle ತರ್ತೀವಿ, ಅದು ನಮ್ಗೆ ಕಾಸ್ಟ್ ಆಗುತ್ತೆ, ಅರೌಂಡ್ ಒಂದು 8 to 10 rupees cost ಆಗುತ್ತೆ.
ಹಾ ಹೌದು.
ಸೊ ನಾವು ಬಾಟ್ಲು ತಂದ್ರೆ 10 ರೂಪಾಯಿ ಎಣ್ಣೆಲಿ ಕಮ್ಮಿ ಕೊಡ್ತೀವಿ ಅವ್ರಿಗೆ. ಬಾಟ್ಲು ತಂದಿಲ್ಲ ಅಂದ್ರೆ ನಮ್ ಬಾಟ್ಲು ಕೊಡ್ತೀವಿ, 10 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀವಿ ನಾವು.
ಒಬ್ಬ ಬೇಕಾದ್ರೆ ಕೊಡ್ತೀರಾ?
ಅವರು ಆ ಎಣ್ಣೆ ತಗೊಂಬೇಕಾದ್ರೆ ಇದು ಪ್ಯೂರಾ, ಪ್ಯೂರ್ ತಾನೆ, ಪ್ಯೂರ್ ತಾನೆ. ನಾವು ಪ್ರತಿ ಸರಿ 3 ವರ್ಷ ಆದ್ರೂ ಇವತ್ತಿಗೂ ಹೊಸ ಕಸ್ಟಮರ್ ಬರ್ತಾರೆ ಕೆಲವರು, ಇಲ್ಲ ಕೆಲವರಿಗೆ ಗೊತ್ತಿರೋದಿಲ್ಲ, ಅದು ಅವ್ರು ತಪ್ಪು ಅಂತ ಹೇಳೋದಿಲ್ಲ. ಬಟ್ ಇದೇ ಕ್ವಶನ್ ಅಲ್ಲಿ ಕೇಳಿದ್ರೆ ಅವ್ರಿಗೆ ಉತ್ತರ ಸಿಗಲ್ಲ, ಬೇಕಾದ್ರೆ ತಗೊಂಡೋಗಿಲ್ಲ ಅಂದ್ರೆ ಬಿಟ್ಟೋಗು ಅಂತಾರೆ.
ಅಷ್ಟೇ, ಹೌದು.
ಸೊ ಒಬ್ಬ ರೈತ ಮಾಡಿದಾನೆ ಅಂದಾಗ ಅಟ್ಲೀಸ್ಟ್ ಅವನಿಗೆ ಸಪೋರ್ಟ್ ಮಾಡಿ ಅಂತ. ಈಗ ನಾವಿಲ್ಲಿ ಯಾವ್ದೋ ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟ್ ಆಗ್ಲಿ ಬ್ಯಾನರ್ ಆಗ್ಲಿ ಏನು ಹಾಕಿಲ್ಲ, ನಾವೆಲ್ಲೂ ಏನೂ ಹಾಕಿಲ್ಲ.
ಖಂಡಿತ ಇಲ್ಲ, ಖಂಡಿತ ಇಲ್ಲ. ನಾನು ಇಲ್ಲಿವರೆಗೆ ಬಂದ್ಬಿಟ್ಟು ಅಲ್ಲಿಂದ
ಈ ನಮ್ಗೆ ಅಂಗಡಿ ನಡೀತಾ ಇರೋದು ಒಬ್ರ ಮೇಲಿಂದ ಒಬ್ರಿಗೆ ರೆಫರೆನ್ಸ್ ಕೊಡ್ತಾರೆ ಬಾಯಿ ಮಾತಲ್ಲಿ, ಇಲ್ಲಿ ಹೋಗು ಇಲ್ಲಿ ಸಿಗುತ್ತೆ ಅಂತ. ಸೊ ನಮ್ಮ ಹತ್ರ ಎಣ್ಣೆ ಇದ್ರೆ ಸೇಲ್ ಮಾಡ್ತೀವಿ ಸರ್, ಎಣ್ಣೆ ಇಲ್ಲ ಅಂದ್ರೆ ಎಣ್ಣೆ ಇಲ್ಲ ಬಿಟ್ಕೊಡ್ತೀವಿ. ಈಗ ಸೂರ್ಯಕಾಂತಿ ಇದೆ, ಕಡಲೆ ಬೀಜ ಇದೆ, ಕೊಬ್ಬರಿ ಇದೆ, ಎಲ್ಲ ಇಲ್ಲೇ ಇಟ್ಟಿದ್ದೀವಿ. ಈಗ ಆಕ್ಚುಲಿ ನನ್ನ ತಮ್ಮ ಸ್ವಲ್ಪ ಗಾಣದಲ್ಲಿ ಬೆಳ್ಳೆ ಮಾಡ್ಕೊಂಡಿರೋದಕ್ಕೆ ಸ್ವಲ್ಪ ಡಿಲೇ ಆಗ್ತಿದೆ ಎಣ್ಣೆ, ಇಲ್ಲಾಂದ್ರೆ ಎಣ್ಣೆ ಯಾವಾಗ್ಲೂ ಸ್ಟಾಕ್ ಇಟ್ಟಿರ್ತೀವಿ.
ಸೊ ಜನ ಬಂದು ಇಲ್ಲಿ ತಗೊಂಡೋಗ್ಬೇಕಾದ್ರೆ ನಾವೇನ್ ಇಷ್ಟಪಡ್ತೀವಿ ಅಂದ್ರೆ, ಅವ್ರು ಅಕಸ್ಮಾತ್ ಎಣ್ಣೆ ತಗೊಂಡೋಗೋದಕ್ಕೆ ಅವ್ರ ಹತ್ರ ಒಂದ್ ಗಂಟೆ, ಆರೋಗ್ಯಕ್ಕಿಂತ ಏನ್ ಜಾಸ್ತಿ ಟೈಮ್ ಇಲ್ಲ, ಒಂದ್ ಗಂಟೆ ಕೂರ್ತಾರೆ ಅಂತಂದ್ರೆ ಅವ್ರು ಕೇಳಿದ ಬೀಜ ಇಲ್ಲೇ ಹಾಕಿ ಅರ್ಧ ಅವ್ರಿಗೆ ಎಣ್ಣೆನೂ ಸಮೇತ ಕೊಟ್ಟು ಕಳಿಸ್ತೀವಿ.
ಹ್ಮ್
ಸೊ ನಮ್ಮ ಹತ್ರ ಬೀಜಕ್ಕೆ ಒಂದ್ ಬೆಲೆ ಇರುತ್ತೆ, ನಾವು ತಂದಿರ್ತೀವಿ, ಅದಕ್ಕೊಂದು 8-10 ರೂಪಾಯಿ ಎಕ್ಸ್ಟ್ರಾ ಇಟ್ಟಿರ್ತೀವಿ.
ಹೌದು.
ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಆಗುತ್ತೆ, ಬಾಡಿಗೆ ಕಟ್ಟಬೇಕು, ಲೇಬರ್ದು ಎಲ್ಲ ಇರುತ್ತೆ. ಸೊ ಅವ್ರು ಸೂರ್ಯಕಾಂತಿ ಬೀಜ ತಗೊಂತಾರ, ಓ ಆಯ್ತು ಕೊಡ್ತೀವಿ. ನಮ್ದು 12ರಿಂದ 20 ಕೆಜಿ ಕೆಪಾಸಿಟಿ ಗಾಣ.
ಹ್ಮ್ ಹ್ಮ್
ಸೊ 12 ಕೆಜಿ ಸೂರ್ಯಕಾಂತಿ ಹಾಕೊಂಡು ಎಣ್ಣೆ ಬಿಡಿಸ್ಕೊಂಡು ಅಟ್ಲೀಸ್ಟ್ 3 ಕೆಜಿ ಎಣ್ಣೆ ಸಿಗುತ್ತೆ ಅವ್ರಿಗೆ.
ಹ್ಮ್
ಬಿಡಿಸ್ಕೊಂಡು ಆಗ್ಲೇ ಎಣ್ಣೆ ತಗೊಂಡ್ ಹೋಗ್ತೀವಿ ಅಂದ್ರೆ ಇನ್ನೂ ಸಂತೋಷ ನಮ್ಗೆ.
ನೋಡಿ, ಹೌದು.
ನಾವು ಅವರೇ ಬಿಡಿಸ್ಕೊಂಡು ಅವರೇ ತಗೊಂಡ್ ಹೋಗ್ತಾರೆ ಅಂದ್ರೆ ನಾವು ಆ ಥರ ಜಾಬ್ ವರ್ಕ್ ಮಾಡ್ಕೊಡೋಕ್ಕೂ ರೆಡಿ ಇದೀವಿ. ಈಗ ಕೊಬ್ಬರಿ ಸಿಕ್ಕಾಪಟ್ಟೆ ಜನ ತರ್ತಾರೆ, ಕೊಬ್ಬರಿ ಆರಿಸ್ಕೊಡ್ತಿದೀವಿ.
ಹಾ,
ಇನ್ನು ಯಾರು ಸೂರ್ಯಕಾಂತಿಗೆ ಅಂತ ಬರಲ್ಲ. ಇನ್ ಕೆಲವರು ಅವರು ಒಂದು 12-13 ಕೆಜಿ ಕೊಬ್ಬರಿ ಇರುತ್ತೆ, ಅವ್ರು ನಮ್ಮ ಹತ್ರ ಒಂದು 6-7 ಕೆಜಿ ಕಡಲೆ ಬೀಜ ಹಾಕಿ ಎರಡು ಮಿಕ್ಸ್ ಮಾಡಿ ಎಣ್ಣೆ ಬಿಡಿಸ್ಕೊಂಡು ಹೋಗ್ತಾರೆ.
ನೋಡಿ,
ಸೊ ಈಗ ಸಾವಯವ ಸಾವಯವ ಅಂತ ಅಂದಾಗ ಹೌದು, ನಾವು ಯಾವಾಗ್ಲೂ ಕಡಲೆ ಬೀಜ ಸಾವಯವದಲ್ಲೇ ಬೆಳೆದಿರೋದು ಅಂತ ತರೋದಕ್ಕಾಗೋದಿಲ್ಲ, ಟೆಸ್ಟ್ ಮಾಡೋದಕ್ಕಾಗೋದಿಲ್ಲ.
ಖಂಡಿತ ಇಲ್ಲ ಸರ್, ಖಂಡಿತ.
ಈಗ ನಾವು ರೈತರ ಹತ್ರ ಹೋಗ್ತೀವಿ ಸರ್, ಕಡಲೆ ಬೀಜ ಕೊಡು ಅಂತ. ಅವ್ರೇನ್ ಮಾಡ್ತಾರೆ, ಈಗ ಕಡಲೆ ಬೀಜದಲ್ಲಿ ಎಲ್ಲಾರು ಅಷ್ಟೇ ಚೆನ್ನಾಗಿರೋ ಕಡಲೆ ಬೀಜದಲ್ಲಿ ಎಣ್ಣೆ ತಂದು ಬಿಡ್ಲಿ ಅನ್ನೋದು ಎಲ್ಲರಿಗೂ ಒಂದು ಖುಷಿ. ಕಲ್ಲು ಮಣ್ಣಿದ್ರೆ, ಪೀಚಿದ್ರೆ, ಬೇಳೆ ಇದ್ರೆ, ಮಣ್ಣಾಗಿದ್ರೆ, ಇದೇನಪ್ಪ ಇದ್ರಲ್ಲಿ ಎಣ್ಣೆ ಬಿಡ್ತಾನೆ ಅಂತ ಅಂತಾರೆ.
ಹೌದು ಹೌದು ಹೌದು, ಖಂಡಿತ.
ಸೊ ನಾವು ಕೆಲವು ರೈತರ ಹತ್ರ ತಗೊಂಡ್ವಿ. ರೈತರ ಹತ್ರ ತಗೊಂಡಾಗ ಅಂದ್ರೆ ಯಾಕಂದ್ರೆ ರೈತರಿಂದ ತಗೋಬೇಕು ಅಂತ, ಅವರು ಕ್ಲೀನ್ ಮಾಡಿ ಕೊಡೋದಕ್ಕೆ ರೆಡಿ ಇಲ್ಲ, ಸಮಸ್ಯೆ ಇಲ್ಲ.
ಹೌದು, ಅದು ಸಮಸ್ಯೆ ಇದೆ.
ಈಗ ನನಗೆ ಮೈಸೂರಲ್ಲಿ ಹೋದ್ರೆ ನನಗೆ ಡ್ರೈಡ್ ನಾನು ಅಲ್ಲಿಂದ ತಗೊಂಬಂದು ಇಲ್ಲಿ ಎಣ್ಣೆ ಬಿಡೋದಕ್ಕೆ ರೆಡಿ ಇರುವಂತ ಕಡಲೆ ಬೀಜ 10 ರೂಪಾಯಿ ಜಾಸ್ತಿ ಆಗ್ಲಿ, ನನ್ಗೆ ಆ ರಿಸ್ಕ್ ಇಲ್ಲ. ನಾನು ಒಬ್ಬ ಲೇಬರ್ ಇಟ್ಟು ಕಲ್ ಕ್ಲೀನ್ ಮಾಡಿಸಿ, ಮಣ್ಣು ಕ್ಲೀನ್ ಮಾಡಿಸಿ, ಯಾಕಂದ್ರೆ ಅವರೇ ನನಗೆ ರೈತರು ಕ್ಲೀನ್ ಮಾಡ್ಕೊಟ್ರೆ ಅದೇ 10 ರೂಪಾಯಿ ನಾನು ಇಲ್ಲಿ ಜಾಸ್ತಿ ಕೊಡ್ತೀನಿ.
ಹಾ, ನೋಡಿ, ಹೌದು
ಬಟ್ ಕೊಡೋದಕ್ಕೆ ಕೆಲವರು ರೆಡಿ ಇರೋದಿಲ್ಲ. ಇದೆಲ್ಲ ಚಾಲೆಂಜಸ್ ಇದೆ. ಹಂಗಾಗಿ ನಾವು ಯಾವಾಗ್ಲೂ ಈ ಕಡಲೆ ಬೀಜ ಆರ್ಗ್ಯಾನಿಕ್ ಆಗೇ ಬೆಳೆದಿದ್ದ ಅಂತ ಹುಡ್ಕೊಂಬಂದ್ರೆ ಜನಕ್ಕೆ ಎಣ್ಣೆ ಕೊಡಲ್ಲ. ಬಟ್ ಎಣ್ಣೆ ಮಾತ್ರ 100% ಕಡಲೆ ಬೀಜದ ಎಣ್ಣೆ, 100% ಸೂರ್ಯಕಾಂತಿದೆ, ಕೆಟ್ಟೋಗಿರೋ ಕೊಬ್ಬರಿದು ಬಿಡೋದಿಲ್ಲ ಜನ. ಇವತ್ತಿಗೂ ಎಷ್ಟೋ ಜನ ಕೇಳಿ, ಸರ್ ಕೊಬ್ಬರಿ ಎಣ್ಣೆ ಹಾಕಿದ್ರೆ ನಮ್ಮ ತಲೆ ಕೂದಲು ಉದುರುತ್ತೆ ಅಂತ. ನಾನು ಅದೇ ಹೇಳ್ತೀನಿ, ನೀವು ಕೊಬ್ಬರಿನ 10 ಕೆಜಿ ಚೆನ್ನಾಗಿರೋ ಕೊಬ್ಬರಿ ತಗೊಂಬನ್ನಿ, ನಾನು ಬಿಟ್ಕೊಡ್ತೀನಿ. 10 ಕೆಜಿ ಎಣ್ಣೆಗೆ ನಿಮ್ಗಿಲ್ಲ ಅಂದ್ರೆ ಒಂದು ಮಿನಿಮಮ್ 5 ಕೆಜಿ ಎಣ್ಣೆ ಬರ್ತದೆ ಚೆನ್ನಾಗಿದ್ರೆ ಕೊಬ್ಬರಿ. ಸೊ 5 ಕೆಜಿ ನೀವು ತಲೆಗೆ ಹಾಕಿ ಖಾಲಿ ಮಾಡೋದ್ರೊಳಗೆ ನಿಮ್ಮ ತಲೆ ಕೂದಲು ಉದುರೋದು ನಿಲ್ಲುತ್ತೆ. ನೀವು ಕುಡಿಲೂಬೋದು, ತಿನ್ಲೂಬೋದು.
ಹೌದು,
ನೀವು ಎಲ್ಲೋ ಹೋಗಿ ಕೌಟು 20-30 ರೂಪಾಯಿ ಕೆಜಿಗೆ ಕೌಟ್ ಸಿಗುತ್ತೆ. ಕೌಟ್ ತಗೊಂಬಂದ್ಬಿಟ್ಟು ಎಣ್ಣೆ ಬಿಟ್ಟಿರೋದನ್ನ ತಲೆಗೆ ಹಚ್ಚಿದ್ರೆ, ಹೌದು ಫಂಗಸ್ ಬಂದು ಹಾಳಾಗಿರೋದನ್ನ ತಲೆಗೆ ಹಚ್ಚಿದ್ರೆ ಕೂದಲು ಉದುರೋದು ಇರುತ್ತೆ ಸರ್.
ಖಂಡಿತ.
ಅದು ಜನಕ್ಕೆ ನಾಲೆಡ್ಜ್ ಇಲ್ಲ. ಇಲ್ಲಿಗೂ ಸುಮಾರು ಜನ ತಗೊಂಡ್ಬರ್ತಾರೆ, ಸರ್ ಇದು ಕೌಟಿದೆ ಬಿಟ್ಕೊಡ್ತೀರಾ? ಇಲ್ಲ ಸರ್ ಬಿಟ್ಕೊಡೋದಿಲ್ಲ. ಅದನ್ನ ನೀವು ತಿಂದ್ರೂ ಕಾಯಿಲೆ, ನೀವು ತಲೆಗೆ ಹಚ್ಚಿದ್ರು ಕಾಯಿಲೆ, ಅದು ವೇಸ್ಟೇ ಅದು. ನೀವು ಅದನ್ನ ಕೊಟ್ಬಿಡಿ ಯಾರಿಗಾದ್ರೂ, ನೀವು ಚೆನ್ನಾಗಿರೋದನ್ನ ತಗೊಂಡ್ ಬಿಡಿಸ್ಕೊಳ್ಳಿ ಅಂತ. ಆವಾಗ ಎಷ್ಟೋ ಜನಕ್ಕೆ ಆಮೇಲೆ ಗೊತ್ತಾಗುತ್ತೆ, ಓ ಅದಕ್ಕೆ ಕೂದ್ಲುದ್ರದು ಅಂತ. ಅದಕ್ಕೆ ನಾವೇ ನಮ್ದು ಅದು ಹೇಳೋದು ಅಂತಲ್ಲ, ಅದೊಂದು ರಿಕ್ವೆಸ್ಟ್ ಅದು. ಒಬ್ಬ ಕಸ್ಟಮರ್ ಯಾರಿಗೆ ಫಾರ್ಮಿಂಗ್ ಮಾಡೋಕೆ ಆಗೋದಿಲ್ಲ ಇವತ್ತಿನ ಕಾಲದಲ್ಲಿ ಸರ್. ಯೂಟ್ಯೂಬ್ ನೋಡಿದ್ರೆ ಇಲ್ಲ ಆನ್ಲೈನ್ ಇಂಟರ್ನೆಟ್ ಅಲ್ಲಿ ಹುಡುಕಿದ್ರೆ ಎಷ್ಟು ಕನೆಕ್ಟಿವಿಟಿ ಇದೆ ಅಂತಂದ್ರೆ ಒಬ್ಬ ಫಾರ್ಮರ್ನ ಕನೆಕ್ಟ್ ಮಾಡ್ಕೊಳ್ಳೋದು ದೊಡ್ಡ ವಿಷಯ ಅಲ್ವೇ ಇಲ್ಲ.
ತುಂಬಾ ಈಸಿ ಸರ್, ತುಂಬಾ ಈಸಿ ಈಗ.
ಹೌದು, ಒಬ್ಬ ಫಾರ್ಮರ್ ಬಗ್ಗೆ ತಿಳ್ಕೊಂಡು ಅವನ ಹತ್ರ ಒಂದು ಅರ್ಧ ಗಂಟೆ ಮಾತಾಡ್ತಿದ್ದಂಗೆ ಅವ್ರ ಬಗ್ಗೆ ಒಂದು 10-20 ಒಂಚೂರು ಕ್ಯಾರೆಕ್ಟರ್ ಗೊತ್ತಾಗುತ್ತೆ ಅವ್ರದ್ದು.
ಹೌದು.
ಅವ್ರಿಗೆ ಆರ್ಡರ್ ಮಾಡಿ ಒಂದು ಲಾಜಿಸ್ಟಿಕ್ಸ್ ಏನಾದ್ರು ಒಂಚೂರು ವೇಯಬಲ್ ಆಗಿ ವರ್ಕೌಟ್ ಮಾಡ್ಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಈಗ ನಮ್ದು ಇಷ್ಟೆಲ್ಲ ಪ್ರಾಡಕ್ಟ್ ಮಾಡಿದೀವಲ್ಲ, ನಾನು ಬೆಂಗಳೂರಿಗೆ ಕಳಿಸ್ತೀನಿ, ಆಚೆ ಕಳಿಸ್ತೀನಿ, ಸುಮಾರು ಜನ ಕಡೆ ಕೊರಿಯರ್ ಮಾಡ್ತೀನಿ. ನಮಗೆ ಪ್ರೊಫೆಷನಲ್ ಕೊರಿಯರ್ ಅವರು ನಮಗೆ ತೀರಾ ಪರಿಚಯದವರು. ನಮಗೆ ಕೊರಿಯರ್ ರೇಟ್ಸ್ ಅಲ್ಲಿ, ಕೊರಿಯರ್ ಅಲ್ಲಿ ಎಷ್ಟು ಸಪೋರ್ಟ್ ಮಾಡಿದಾರೆ ಅಂದ್ರೆ ನಮ್ಮ ಬಿಸ್ನೆಸ್ ಡೆವಲಪ್ಮೆಂಟ್ಗೆ one of the main pillar ಅವರು.
ಹಾ ನೋಡಿ.
ಈಗ ನನಗೆ ಬೆಂಗಳೂರಿಂದ ಆರ್ಡರ್ ಮಾಡ್ತಾರೆ, ನಾನು 25 ಕೆಜಿ ಅಕ್ಕಿ ಕೊರಿಯರ್ ಮಾಡ್ತೀನಿ. ನಾವು ಅಕ್ಕಿ ಬೆಳೆದ್ವಿ, ಗದ್ದೆ ಇದೆ, ಭತ್ತ ಬೆಳೆದು ಅಕ್ಕಿ ಮಾಡ್ತೀವಿ, ಅಕ್ಕಿನ ಕೊರಿಯರ್ ಮಾಡ್ತೀವಿ. ಬರೀ 25 ಕೆಜಿ ಚೀಲ ಬೆಂಗಳೂರಿಗೆ 125 ಕೆಜಿ 125 ರೂಪಾಯಿ ಡೆಲಿವರಿ ಕೊಡ್ತಾರೆ.
ಹಾ ಹೌದು, ಖಂಡಿತ.
ಸೊ ಕಸ್ಟಮರಿಗೆ ಖುಷಿನೂ ಇಲ್ವೋ, ಉಳಿಯುತ್ತೆ.
120 ರೂಪಾಯಿ ಮಾತಾಡಿಲ್ಲ.
ಸೊ ಅದಕ್ಕೆ ಅವರು ಕೆಲವ್ರು ಏನ್ ಮಾಡ್ತಾರೆ, ನಮ್ಮ ಹತ್ರ ಬರೀ ಅಕ್ಕಿ ನಂಗೆ 5 ಕೆಜಿ ಅಕ್ಕಿ ಕಳಿಸು, 5 ಕೆಜಿ ಅಕ್ಕಿ ಕಳಿಸ್ತೀನಿ, ಬಟ್ ಆಗ ಎಷ್ಟು ತೂಕ ಕಮ್ಮಿ ಕೊಡ್ತೀವಿ, ಕೊರಿಯರ್ ರೇಟ್ ಜಾಸ್ತಿ ಆಗುತ್ತೆ.
ಹೌದು, ಅಲ್ಲಿ ಕೊರಿಯರ್ ಜಾಸ್ತಿ.
ಸೊ ಆ ಕೊರಿಯರ್ನ ನೀವು ಪೇ ಮಾಡಬೇಕು ಮೇಡಮ್, ಪೇ ಮಾಡಿದ್ರೆ ಕೊಡ್ತೀವಿ. ನಾವ್ಯಾವುದು ಕೊರಿಯರ್ ನಾವು ನಮ್ಮ ಚಾರ್ಜಸ್ ಅಲ್ಲಿ ತಗೊಳ್ಳಲ್ಲ, ನಮ್ದು ಏನಿರುತ್ತೆ ರೇಟ್ ಅದೇನೆ, ಕೊರಿಯರ್ ಚಾರ್ಜಸ್ ಕಸ್ಟಮರ್ ಎಕ್ಸ್ಟ್ರಾ ಪೇ ಮಾಡ್ತಾರೆ. ಸೊ ಈಗ ನನ್ಗೆ ಎಷ್ಟು ಜನ ಕಸ್ಟಮರ್ ಸಪೋರ್ಟ್ ಮಾಡ್ತಾರಲ್ಲ, ಆ ಥರ ನಂತರ ಸಾವಿರಾರು ಜನ ರೈತರಿದ್ದಾರೆ ಸರ್. ಅವ್ರಿಗೂ ಎಲ್ಲ ಸಪೋರ್ಟ್ ಮಾಡಿದ್ರೆ ಇದೇನಂತೀವಲ್ಲ ಸಾವಯವ ನೀನ್ ತಗೊಳ್ಳೋರಿದ್ದಾಗ ಬೆಳೆಯೋದು ಕಷ್ಟನೇ ಅಲ್ಲ ರೈತಂಗೆ, ನಿಜವಾಗ್ಲೂ ಕಷ್ಟ ಇಲ್ಲ.
ಖಂಡಿತ ಸರ್, ಖಂಡಿತ ಬೆಳೀತಾರೆ. ಹೌದು ಹೌದೌದು ಹೌದು
ಈಗ ಒಂದ್ ಅರ್ಧ ಎಕರೆಲಿ ಕಲ್ಲಂಗಡಿ ಹಣ್ಣು ಹಾಕ್ತಾರೆ, ಕಲ್ಲಂಗಡಿ ಹಣ್ಣು ಹಾಕಿ ಈಗ ತಗೊಳ್ಳೋ, ನಾನು ಆರ್ಗ್ಯಾನಿಕ್ ಆಗಿ ಬೆಳ್ದೀನಿ ಅಂತಂದ್ರೆ ಈಗ ನಾರ್ಮಲ್ ಮಾರ್ಕೆಟ್ನ ಅಸ್ಯೂಮ್ ಮಾಡ್ಕೊಳ್ಳಿ ನೀವು.
ಹೌದು
ನಾರ್ಮಲ್ ಮಾರ್ಕೆಟ್ ಅಲ್ಲಿ ನಿಮ್ಗೆ ನೀನ್ ಸಾವಯವದಲ್ಲಾರು ಬೆಳ್ದಿರು, ಕೆಮಿಕಲ್ ಆರು ಬೆಳ್ದಿರು, ನಾನು ಇವತ್ತು ಕಲ್ಲಂಗಡಿ ಹಣ್ಣಿಗೆ 15 ರೂಪಾಯಿ ಕೆಜಿ ಕೊಡ್ತೀನಪ್ಪ ನಿನ್ಗೆ ಅಂತ.
ಹೌದು ಹೌದು. ಮುಗಿದೋಯ್ತು.
ಅಲ್ಲಿಗೆ ಇವನು ಕಷ್ಟಪಟ್ಟು ಸಾವಯವದಲ್ಲಿ ಯಾಕೆ ಬೆಳಿಬೇಕು?
ಹಾಗೆ ಬೆಳೆದ್ರಾಯ್ತಲ್ಲ.
ಉಳುಕೆ 10-15 ದಿನ, 15-15 ದಿನಕ್ಕೆ, 5-5 ದಿನಕ್ಕೆ ಸ್ಪ್ರೇ ಮಾಡ್ತಾನೆ ಇರಬೇಕು. ಈಗ ಸಾವಯವದಲ್ಲಿ ಮಾಡೋದಾದ್ರೆ.
ಖಂಡಿತ.
ನೀವು ಕೆಮಿಕಲ್ ಆದ್ರೆ ಒಂದ್ಸತಿ ಸ್ಪ್ರೇ ಮಾಡಿದ್ರೆ 20-25 ದಿನ, ಒಂದ್ ತಿಂಗಳು ಏನು ಬರೋದಿಲ್ಲ. ಸೊ ಅಷ್ಟೆಲ್ಲ ಮಾಡಿದ್ಮೇಲೆ ಒಬ್ಬ ರೈತ ಬೆಳೀತಾ ಇದ್ದಾನೆ ಅಂತಂದ್ರೆ ಏನು 4 ಕಲ್ಲಂಗಡಿ ಹಣ್ಣು ಒಂದ್ ಮನೇಲಿ ತಿನ್ನಕ್ಕಾಗಲ್ವಾ ಸರ್?
100 ಕಿಲೋ ಸಾವಯವ.
ಎಷ್ಟು ಜನ ಬಟ್ ಇವತ್ತಿಗೂ ಬೆಳೆಯೋ ರೈತನ್ನ ನಂಬಲ್ಲ, ಬ್ರ್ಯಾಂಡ್ ಮಾಡಿ ಮೋಸ ಮಾಡೋ ರೈತರ ಹತ್ರ ತಗೊಂಡ್ ಹೋಗ್ತಾರೆ ಸರ್.
ಹೌದು, ಇದು ಸತ್ಯವಾದ ಮಾತು ಹೇಳಿದ್ರಿ ಸರ್. ಯಾಕಂದ್ರೆ ನಾನು ಇಲ್ಲಿಂದ ದಕ್ಷಿಣ ಕನ್ನಡದವರೆಗೂ ಹೋಗಿದ್ದೆ. ದಕ್ಷಿಣ ಕನ್ನಡದವರೆಗೂ, ದಕ್ಷಿಣ ಕನ್ನಡದ ಒಂದು ಪೇಜ್ ಕ್ರಿಯೇಟ್ ಮಾಡಿದ್ವಿ ನಾವು ಕರಾವಳಿ ಅಂತ.
ಹ್ಮ್
ಆಕ್ಚುಲಿ ನನಗೆ ನೋಡಿದಾಗ ಏನಂದ್ರೆ ಆಶ್ಚರ್ಯ ಆಗದೆ, ಅದು ಯಾವ ಅಂಗಡಿ ನೋಡಿ ಸರ್ ಖಾಲಿ ಇರಲ್ಲ.
ಹ್ಮ್
ಯಾವ ನಮ್ಮ ಸಾವಯವ ಅಂತ ಬೋರ್ಡ್ ಹಾಕಿರ್ತಕ್ಕಂಥ ಅಂಗಡಿಗಳೆಲ್ಲವೂ ರಶ್ ಇರ್ತವೆ.
ಹ್ಮ್
ಆದ್ರೆ ಆ ಬೆಳೀತಕ್ಕಂಥ ರೈತರ ಹತ್ರ ಹೋಗಿ ನಾವು ಮಾತನಾಡಿದಾಗ, ತುಂಬಾ ಮಾತಾಡ್ಸಿದ್ದೇನೆ, ಅವ್ರು ಹೇಳ್ತಾರೆ, ಅಯ್ಯೋ ಸರ್ ಯಾಕಾದ್ರೂ ಸಾವಯವ ಮಾಡ್ತೀನಿ ಅನ್ನಿಸ್ತಾ ಇದೆ ಸರ್ ನನಗೆ. ಕಾರಣ ಏನಂದ್ರೆ ಮಾರ್ಕೆಟಿಂಗ್ ಇಲ್ಲ.
ಮಾರ್ಕೆಟ್.
ನಾವು ಬೆಳಿತೇನೆ, ಆ ಬೆಳೆದಾಗುತ್ತೆ ಹಣ್ಣು ನನ್ನ ಹೊಲದಲ್ಲೇ ಹಣ್ಣಾಗ್ಬೇಕು ಹೊರತು ಅದು ಸೇಲ್ ಆಗಲ್ಲ.
ಆಮೇಲೆ ರೈತರಂದು ಒಂದು ತಪ್ಪಿದೆ ಸರ್, ಏನಂತಂದ್ರೆ ನಾ ಸಾವಯವದಲ್ಲಿ ಬೆಳ್ದೀನಿ ಅಂತ ಅತಿ ಹೆಚ್ಚು ಬೆಲೆನ ಎಕ್ಸ್ಪೆಕ್ಟ್ ಮಾಡಬಾರ್ದು.
ಎಸ್, ಇದು ಒಂದು ದೊಡ್ಡ ಸಮಸ್ಯೆ.
ಏನ್ ಮಾಡ್ತಾರೆ, ಫಸ್ಟ್ ಜನಕ್ಕೆ ಕೊಡಿ, ನೀವು ತಿಂದ್ರೆ ತಾನೇ ಗೊತ್ತಾಗೋದು. ಈಗ 10 ರೂಪಾಯಿಗೆ ಆಚೆ ಸಿಗ್ತದೆ, ನಾನು ಇಲ್ಲಿ 30 ರೂಪಾಯಿ ಸಾವಯವ ನಂದು ಸೊಪ್ಪು ಅಂತಂದ್ರೆ ತಗೊಂಡೋಗೋದಿಲ್ಲ.
ಹೌದು, ಖಂಡಿತ ಆಗಲ್ಲ. ಹೌದು.
ನಮ್ದು ಆಕ್ಚುಲಿ ಸೊಪ್ಪು ಆಚೆಗಿಂತಲೂ ತೂಕದಲ್ಲಿ ನಾವು ಕಟ್ಕಟ್ತೀವಿ. ಇದು ಗಿರೀಶ್ ಅಂತ ಹೇಳ್ತೀನಿ, ಅವ್ರು ತೂಕದಲ್ಲಿ ಕಟ್ಕೊಂಬರೋರು.
ಹಾ ಹಾ
ಆಕ್ಚುಲಿ 10 ರೂಪಾಯಿ ಸೊಪ್ಪು ಆಚೆ ಏನಿದೆ ಅದಕ್ಕಿಂತ ಜಾಸ್ತಿ ಇಲ್ಲಿರೋದು.
ಹಾ ಹಾ.
ಮಾರ್ಕೆಟ್ ಆಗ್ತಿದೆ, ತಗೊಂಡೋಗ್ತಿರ್ಲಿಲ್ಲ. 2 ದಿನ ಆದ್ಮೇಲೆ ನಮ್ಮನೇಲಿ ದಿನ ಅದೇ ಸೊಪ್ಪು, ನಾವು ಅವ್ರಿಗೆ ವಾಪಸ್ ಕೊಡ್ಬೇಕಲ್ಲ, ನಮ್ಮನೇಲಿ ಸೊಪ್ಪಿನ ಸಾರು ಸೊಪ್ಪಿನ ಸಾರು ಮಾಡೋದು, ಮಿಕ್ಕಿದನ್ ತಗೊಂಡೋಗಿ ಹಸುಗೆ ಹಾಕೋದು. ಅವ್ರಿಗೂ ಸ್ವಲ್ಪ ಬೇಜಾರಾಯ್ತು, ಇದೇನಿದು ನಾವು ಬೆಳೀತಾ ಇರೋದು ಸೇಲ್ ಆಗ್ತಾ ಇಲ್ಲ, ಹಿಂಸೆ ಆಗ್ತಾ ಇದೆ ಅಂತ.
ಅವರು ಜಸ್ಟ್ ಒಂದು ಅವ್ರು ಬೆಳಿತಿದ್ದು ನನ್ನ ಪ್ರಕಾರ ಒಂದು 25ರಿಂದ 30 ಮನೆಗೆ ಅಷ್ಟೇ ಆಗ್ತಾ ಇದ್ದಿದ್ದು, ಅಷ್ಟೇ ಆಗ್ತಿದ್ದು.
ನೋಡಿ, ಅಷ್ಟು ದೊಡ್ಡ ವಿಚಾರ ಸೇಲ್ ಮಾಡೋದು ದೊಡ್ಡ ವಿಚಾರ ಅಲ್ಲ. ಹೌದು.
ಮನೆಗೆ ಹೋದಾಗ್ಲಿ ಕೆಲವರು ತಗೊಳಲ್ಲ ಸರ್. ಮನೆಗೆ ಹೋದಾಗ ಈಗ ನಾವು KR ನಗರದಲ್ಲಿ ನನ್ಗೆ ಮಾತ್ರ ಅದೇನೋ ಗೊತ್ತು, ಮುಂಚೆಯಿಂದಲೂ ಒಳ್ಳೆ ಸಪೋರ್ಟ್ ಮಾಡಿದಾರೆ ಸರ್ ಜನ. ನಮ್ಮನ್ನ ಬಿಟ್ಟಿರೋದು ಉಂಟು, ಮಾತಾಡಿರೋದು ಉಂಟು, ನಾವು ಅವ್ರನ್ನ ಯಾರನ್ನೂ ತಲೆಗೆ ಹಾಕೊಳ್ಳಲ್ಲ. ನಮಗೆ ಸಪೋರ್ಟ್ ಮಾಡಿರೋರೇ ಜಾಸ್ತಿ. ನಾವು KR ನಗರದಲ್ಲಿ ಫಸ್ಟು 80 ರೂಪಾಯಿಗೆ ಹಾಲು ಕೊಡೋಕೆ ಶುರುವಾಗಿದ್ದು KR ನಗರದಲ್ಲೇ ಫಸ್ಟ್ ನಾಟಿ ಹಸು ಹಾಲು.
ಹಾ ಹಾ
ನಾವು ಅವತ್ತಿಂದ ಇವತ್ತವರೆಗೂ ಮನೆಗೆ ಹೋಗಿ ಡೆಲಿವರಿ ಕೊಡ್ತೀವಿ, ಅವ್ರ ಎದುರಿಗೆ ಅಳ್ದು ಎಲ್ಲ ಕೊಡ್ತಿದ್ವಿ. ಇವತ್ತಿಂದ ಬಾಟ್ಲು ಮಾಡಿದೀವಿ, ಸ್ವಲ್ಪ ಡಿಲೇ ಆಗುತ್ತೆ. ಬರೀ ಒಂದು 15 ಮನೆಗೆ ಹಾಲು ಕೊಡೋದಕ್ಕೆ ದಿನ ಬೆಳಗ್ಗೆ 1.5 ಗಂಟೆ 2 ಗಂಟೆ ಟೈಮ್ ಬೇಕು, ಮತ್ತೆ ಸಂಜೆ 1 ಗಂಟೆ ಬೇಕು.
ಹಾ, ಸ್ವಲ್ಪ ಬೇಗ ಮುಗಿಯುತ್ತೆ.
ಈಗ ಬಾಟ್ಲ್ ಆದ್ರೆ ಅವ್ರು ಬಾಟ್ಲ್ ಇಟ್ಟಿರ್ತಾರೆ, ಇಟ್ಬಿಟ್ಟು ತಗೊಂಡೋಗ್ಬೋದು ಅಂತ ಈಗ ಬಾಟ್ಲ್ ಮಾಡಿದೀವಿ. ಆಗ್ಲಿಂದಲೂ ಅಷ್ಟೇ ಜನ ನನ್ನ ಕಸ್ಟಮರ್ಸ್ ಹೆಂಗೆ ಅಂದ್ರೆ ಅವ್ರ ಇವ್ರಿಗೆ ರೆಕಮೆಂಡ್ ಮಾಡಿ ಒಂದು 10 ಜನ ಹಾಲು ತಗೊಂಡ್ರು, ಅವ್ರ ಹತ್ರದಿಂದ ಇನ್ನೊಂದು 10 ಜನ ಹಾಲು ತಗೊಂಡ್ರು, ಈ ಹಾಲು ತಗೊಂತಿದ್ರು. ನಾನು ಅಂಗಡಿ ಓಪನ್ ಮಾಡಿದ್ದೀನಿ ಅಂತಂದ್ಮೇಲೆ ನಾನು ಹಾಲು ತಗೊಳ್ಳೋ ಕಸ್ಟಮರ್ಗಳೇ ನನಗೆ ಇಲ್ಲಿ ಮೇಜರ್ ಕಸ್ಟಮರ್ಸ್.
ಅದು ಪ್ಲಸ್ ಆಯ್ತು ನಿಮಗೆ ಒಂದು ಹಾಲು ಕೊಡ್ತಾ ಇದ್ದದ್ದು.
ಹೌದು, ಓಕೆ. ಈಗ ಹಾಲು ಕೊಡ್ತಿದ್ರಲ್ಲ, ಈ ಹುಡುಗ ಏನೋ ಮಾಡಿಯಾನೆ. ಈಗ ನನ್ನ ಎಣ್ಣೆ ಕಸ್ಟಮರ್ಸು, ನಾನು ಹಾಲು ತಗೊಂಡು ಹೋಗ್ತಿದ್ದವರೆಲ್ಲ ನನ್ನ ಎಣ್ಣೆ ಕಸ್ಟಮರ್ಸು. ನಮ್ಮ ಗುರುಗಳು ಮಾಡ್ತಾರೆ, ಐಟಮ್ಸ್ ಮಾಡ್ತಾರೆ, ಅವ್ರದ್ದು ಐಟಮ್ಸ್ ತಗೊಂಡ್ ಹೋಗ್ತಾರೆ. ಇಷ್ಟೇ. ನಮ್ದೇನ ಆ ಥರ ತುಂಬಾ ಗ್ರೀಡಿ ಇಲ್ಲ. ನಾನು ಇದನ್ನ 10 ಬ್ರಾಂಚ್ ಮಾಡಬೇಕು, ನಂದು ಈ ಟರ್ನ್ ಓವರಿಗೆ 1 ಲಕ್ಷ ಇದ್ರೆ 5 ಲಕ್ಷ ಮಾಡಬೇಕು, ಅದನ್ನ ತಂದು ಬಿಡ್ಬೇಕು, ಆ ಬ್ರ್ಯಾಂಡ್ ಇಡ್ಬೇಕು, ಈ ಬ್ರ್ಯಾಂಡ್ ಇಲ್ಲ. ನನ್ಗಿರೋರೇ ಒಂದು 6-7 ಜನ ವೆಂಡರ್ಸ್ ಅಷ್ಟೇ. ನಮ್ಗೆ ಎಲ್ಲ ಫಾರ್ಮರ್ಸೇ, ಎಲ್ಲ ಈ ಥರ ಕೃಷಿ ಮಾಡ್ಕೊಂಡೇ ಮಾಡ್ತಾ ಇರೋರು. ಅವ್ರ ಹತ್ರನೇ ತರಿಸ್ತೀನಿ, ಅವ್ರದೇ ಪ್ರಾಡಕ್ಟ್ಸು. ನನ್ನ ಹತ್ರ ಬಂದ್ರೆ ಮಲ್ಟಿಪಲ್ ಬ್ರ್ಯಾಂಡ್ ಇಲ್ಲ. ಈಗ ನೀವು ಸೋಪ್ಗೆ ಹೋದ್ರೆ ನಮ್ಮ ಗುರುಗಳು ಆಲೂರು ಮೂರ್ತಿ ಸರ್, ಶಾಂತಿ ಪ್ರಸಾದ್ ಸರ್ ಅವರಷ್ಟೇ ಮಾಡ್ತಾರೆ, ಅವ್ರದಷ್ಟೇ ಸೋಪ್ ಇಟ್ಟಿರೋದು. ಬೇರೆಯವರು ತುಂಬಾ ಜನ ಬಂದ್ರು, ನಮ್ದು ಮಾರ್ಕೆಟ್ ಮಾಡ್ಕೊಳ್ಳಿ, ಇಡ್ತೀವಿ, ನಿಮ್ಗೆ ಇಷ್ಟು ಮಾರ್ಜಿನ್ ಕೊಡ್ತೀವಿ. ನನ್ಗೆ ಅವಶ್ಯಕತೆ ಇಲ್ಲ. ಈಗ ಸೋಪು ಅವ್ರದಕ್ಕೆ ಮಾರ್ತಾ ಇದ್ದೀನಿ, ನಾನು ಅವ್ರದ್ದು ನಂಬಿದ್ದೀನಿ.
ಅಷ್ಟೇ. ಹೌದು
ಅವ್ರು ಹೋದ್ರೆ ಎಷ್ಟು ಜಿನಿಯನ್ ಅಂದ್ರೆ ನಮ್ಮ ಗುರುಗಳು, ಅವ್ರು ನೀವು ಹೋಗಿ ಸೋಪ್ ಮಾಡಕ್ ನನಗೂ ಹೇಳ್ಕೊಡಿ ಅಂತಂದ್ರೆ ಅವ್ರು ಸೋಪ್ ಮಾಡೋದನ್ನ ಹೇಳ್ಕೊಡ್ತಾರೆ.
ನೋಡಿ, ಇದು ಬೇಕಾಗಿರ್ತಕ್ಕಂಥ
ಹೌದು, ಈಗ ಅವ್ರು ಹೇಳೋದು ನಾನು ಆಲದ ಮರ ಇದ್ದಂಗೆ. ಈಗ ನಾನು ನನ್ನ ಕೆಳಗೆ ಬರೋ ಹಕ್ಕಿ ಪಕ್ಷಿಗಳಿಗೆ ನಾನು ಆಹಾರ ಆಗ್ಬೇಕು. ಈಗ ಬಂದು ಯಾರು ಮಾಡ್ತೀನಿ ಹೇಳ್ಕೊಡ್ತೀನಿ. ಸುಮಾರು ಜನ ಕೇಳ್ಕೊಟ್ಟಿದ್ದಾರೆ, ಅವ್ರ ಹತ್ರ ಕಲ್ತು ಬ್ರ್ಯಾಂಡೆಡ್ ಮಾಡ್ಕೊಂಡು ಇವ್ರ ಸೋಪ್ಗಿಂತ ಜಾಸ್ತಿ ರೇಟಿಗೆ ಸೋಪ್ ಮಾರ್ತಿರೋರು ಇದ್ದಾರೆ.
ಅಲ್ಲ, ಖಂಡಿತ ಸರ್. ಯಾಕಂತಂದ್ರೆ ನಮಗೆ ಇದು ನಾವು ಹೇಳೋದು ಬೇರೆ ಬಿಸ್ನೆಸ್ ಮಾಡಿ ದುಡ್ಡು ಮಾಡ್ಲಿಕ್ಕೆ ನೂರಾರು ಮಾರ್ಗಗಳಿದಾವೆ ಸರ್.
ಹೌದು
ಇವತ್ತೇನು ನನ್ನನ್ಸಿಗೆ ಸಾವಯವನೇ ಇಟ್ಕೋಬೇಕು ಅಥವಾ ಗಾರ್ಡನ್ ಇಟ್ಕೋಬೇಕು ಅಂತಿಲ್ಲ. ಅವ್ರು ಬಿಸ್ನೆಸ್ ಮಾಡ್ತೀನಿ ಅಂದ್ರೆ ತುಂಬಾ ಬಿಸ್ನೆಸ್ಗಳಿವೆ ನಮ್ಮ ದೇಶದಲ್ಲಿ.
ಹೌದು
ಆ ಉದ್ಯಮಗಳ ಬಗ್ಗೆ ಲೆಕ್ಕ ಹಾಕುವಾಗಿಲ್ಲ, ಅಷ್ಟೊಂದು ಉದ್ಯಮಗಳು ಬಂದಿದ್ದಾವೆ. ಅಂತದ್ರಲ್ಲಿ ಈ ಜಾಗಕ್ಕೆ ಬರೋ ಅಂತವ್ರು ಸ್ವಲ್ಪ ನಿಷ್ಠೆ ಇಟ್ಕೊಂಡು ಬಂದ್ರೆ ಸೊ ಗುಡ್ ಅಂತ ನನ್ನ ಪ್ರಕಾರ.
ಹೌದು ಹೌದು. ಕ್ವಶನ್ ಮಾಡ್ಬೋದು ಸರ್, ನಮ್ದು ಯಾವ ಪ್ರಾಡಕ್ಟ್ ಬಗ್ಗೆ ಏನಾದ್ರು ಕ್ವಶನ್ ಮಾಡ್ಬೋದು, ನಾ ಕ್ಲಾರಿಫಿಕೇಶನ್ ಕೊಡ್ತೀನಿ ಯಾಕೆ ಹಿಂಗಿದೆ. ಈಗ ನಾವು ಯಾವ್ದನ್ನು ಫುಲ್ ಪಾಲಿಶ್ ಮಾಡ್ಸಿರೋ ಅಕ್ಕಿನೇ ಇಡಲ್ಲ, ಯಾಕೆಂದ್ರೆ ತಿಂದ್ರೆ ಉಪಯೋಗನೇ ಇಲ್ಲ.
ಅನ್ಫಾಸ್ಟ್ ಅಲ್ಲ.
ನಾನು ಕಷ್ಟಪಟ್ಟು ಸಾವಯವದಲ್ಲಿ ಬೆಳೆದ್ಬಿಟ್ಟು ನನ್ನ ಜೊತೆ ಇನ್ನೊಂದು 3 ಜನ, ಅವ್ರು ಜಗದೀಶ್ ಅವರು ಭತ್ತ ಬೆಳೀತಾರೆ, ಅವ್ರದ್ದು ಅಕ್ಕಿ ತಗೊಂತೀನಿ. ಹರೀಶ್ ಅಂತ ಕೆಸರು ಕೊಪ್ಪಳ ಅವ್ರದ್ದು ಅಕ್ಕಿ ತಗೊಂತೀನಿ. ಹಿಂಗ್ ಒಂದ್ 6-7 ಜನದ ಹತ್ರ ನಾವು ಸಾವಯವದಲ್ಲಿ ಬೆಳೆಸಿ ಅಕ್ಕಿ ತಗೊಂಡು ನಾನು ಪಾಲಿಶ್ ಮಾಡಿ ಮಾರಿದ್ರೆ ನಂದು ಆಕ್ಚುಲಿ ಒಂದ್ ತಿಂಗಳಲ್ಲಿ 1-1.5 ಟನ್ ಅಕ್ಕಿ ಮಾರ್ಬಿಡ್ಬೋದು ಪಾಲಿಶ್ ಮಾಡಿ ಮಾರಿದ್ರೆ.
ಹಾ, ಖಂಡಿತ ಖಂಡಿತ, ಹೌದು.
ನಾವು ಪಾಲಿಶ್ ಮಾಡಲ್ಲ ಸರ್.
ಹಾ ಹಾ ಹಾ
ನನಗೆ ಎಷ್ಟು ಜನ ಇದಾರೆ ಅದೇ ಸೆಟ್ ಆಫ್ ಕಸ್ಟಮರ್ಸ್ ಇದಾರೆ, ಅವರಷ್ಟೇ ತಗೊಂಡು ಹೋಗ್ತಾರೆ. ನನಗೆ ಅದು ಖುಷಿ.
ತುಂಬಾ ಗ್ರೀಡಿನೂ ಅಲ್ಲ. ಈಗ ಭತ್ತ ತಂದಲ್ಲಿ ಇಟ್ಕೊಂಡಿರ್ತೀವಿ, ಒಂದು 10 ಚೀಲ ತಗೊಂಡೋಗ್ತೀವಿ, ಮಿಲ್ ಮಾಡಿಸ್ಕೊಂಡ್ ಬರ್ತೀವಿ, ಇಡ್ತೀವಿ. ನನಗೆ ಬೆಂಗಳೂರು ಆರ್ಡರ್ ಬರುತ್ತೆ. ಇನ್ನು ಐಸಿರಿ, ವಿಜಯ್ ಸಂತೋಷ್, ಅಕ್ಷಯ್ ಅಂತೆಲ್ಲ ಇದ್ದಾರೆ, ಅವರು ಸಪೋರ್ಟ್ ಮಾಡ್ತಾರೆ ನಮಗೆ. ನಮ್ಮ ಹತ್ರ ತಗೊಂಡು ಅವ್ರು ಸೇಲ್ ಮಾಡ್ತಾರೆ, ಅವ್ರಿಗೂ ಕೊಡ್ತೀವಿ. ಇಲ್ಲಿ ಲೋಕಲಲ್ಲಿ ಕಸ್ಟಮರ್ಸ್ ಇದ್ದಾರೆ, ಲೋಕಲ್ ಕಸ್ಟಮರ್ಸ್ ತಗೊಂಡೋಗ್ತಾರೆ. ಬಟ್ ಇವತ್ತಿಗೂ ಜನಕ್ಕೆ ಇದೇ ವೈಟ್ ಯಾಕಿಲ್ಲ ಅಂತ ಕ್ವಶನ್ ಬರುತ್ತೆ.
ಖಂಡಿತ ಸರ್, ನಾವು
ನಾವು ಕ್ಲಾರಿಫಿಕೇಶನ್ ಮಾಡಕ್ ರೆಡಿ ಇದೀವಿ, ಕ್ಲಾರಿಫಿಕೇಶನ್ ಕೊಡ್ತೀವಿ. ಅದಾದ್ಮೇಲೆ ಇದು ಪ್ಯೂರಾ, ಇದು ಇದು ಅಂತ ಕ್ವಶನ್ ಮಾಡ್ತಾರೆ. ಯಾಕಂದ್ರೆ ಆ ಕ್ವಶನ್ ಮಾಡೋ ಮರ್ತಲ್ಲಿ ನಾವು ಅವರಿಗೆ ಸಿಕ್ಕಿರೋದೇ ಒಂದು ಖುಷಿ. ಬಟ್ ಇದೇ ಕ್ವಶನ್ ಈಗ ಒಂದು 30-40 ವರ್ಷದಿಂದ ಹೊಸದಾಗಿ ರಿಫೈನ್ಡ್ ಆಯಿಲ್ ಬಂದಾಗ, ಇದು ಬಂದಾಗ, ಬೇರೆ ಕಲಬೆರಕೆ ಬಂದಾಗ ಕ್ವಶನ್ ಮಾಡಿದ್ರೆ ಇಷ್ಟೊಂದು ಹಾಸ್ಪಿಟಲ್ಸು, ಇಷ್ಟೊಂದು ಪೇಷಂಟ್ಸ್ ಆಗ್ತಿರ್ಲಿಲ್ಲ.
ಖಂಡಿತ ಇರಲಿಲ್ಲ ಸರ್. ಯಾಕಂದ್ರೆ ಇವತ್ತು ನಾವು ಯಾವುದೇ ಕೆಮಿಕಲ್ ಅದನ್ನ ತಂದು ಟಿವಿನಲ್ಲಿ ಜಾಹೀರಾತು ಕೊಟ್ರೆ ಮುಗ್ದೋಯ್ತು. ನಾಳೆ ಒಂದು ಮಾರ್ಕೆಟ್ಗೆ ತಲೆ ಕೆಡಿಸ್ಕೊಳ್ಳೇಬೇಕಾಗಿಲ್ಲ.
ಹೌದು.
ಟಿವಿಲಿ ಜಾಹೀರಾತು ಇವತ್ತು ಬಂತು ಅಂದ್ರೆ ನಾಳೆ ಒಂದು ಎಲ್ಲ ಕಡೆ ಏಜೆನ್ಸಿ ಅವರು ತಗೊಳ್ತಾರೆ, ಎಲ್ಲ ಕಡೆ ಅವರೇ ಅದು ಬಾಯಿ ಬಿಟ್ಟು ಕೇಳಿ ತಗೊಂಡು ಹೋಗ್ತಾರೆ.
ಹೌದು.
ಅಷ್ಟು ಬೇಗ ಫೇಮಸ್ ಆಗುತ್ತೆ. ಬಟ್ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ನಮ್ಮಲ್ಲಿ ಮೊದಲು ಒಂದು ನಿಮ್ಮ ರೀತಿ ಒಂದು ಇದಿರ್ಬೇಕು, ನಾನು ಹಿಂದಕ್ಕೆ ಹೋಗಲ್ಲ ಅನ್ನೋದಿರ್ಬೇಕು ಮೊದಲು ನಮ್ಮ ರೈತರಿಗೆ. ಫಸ್ಟ್ ನಾನು ಹಿಂದಕ್ಕೆ ಹೋಗಲ್ಲ, ಬಂದಾಗಿದೆ, ಸೊ ನಾನು ಫಿಕ್ಸ್ ಇಲ್ಲೇ, ಇದು ಒಂದಿರ್ಬೇಕು.
ಹೌದು.
ಜೊತೆಗೆ ಈ ನಮ್ಮ ಏನ್ ಕಸ್ಟಮರ್ಸ್ ಅಂತ ನಾವು ಕರಿತೀವಿ, ಗ್ರಾಹಕರು ಅಂತ ಕರಿತೀವಿ, ಆ ಗ್ರಾಹಕರು ಅಂತ ನನಗೆ ತಿಳಿದಾಗೆ ಯಾರು ಸಾವಯವವನ್ನು ಬೆಳಿತಾರೆ, ಅವ್ನು ರೈತ ಆದ್ರೆ 100 ಕೆಲವರು ಸರಿಯಾದ ಸಾವಯವ ಅಂತ ಕೊಡ್ತಾ ಇರ್ತಾನೆ ಅವನು.
ಹೌದು.
ಬಟ್ ಮಧ್ಯವರ್ತಿ ಅಂತ ಒಬ್ಬಿದ್ದಾನೆ ಇಲ್ಲಿ. ಆ ಮಧ್ಯವರ್ತಿ ಸೇಲ್ ಆದಂಗೆ ನೀವು ರೈತರ ಹತ್ರ ಸೇಲ್ ಆಗಲ್ಲ, ಇದು ಸಮಸ್ಯೆ.
ಹೌದು, ಅದೇ ಪ್ರಾಬ್ಲಮ್ ಆಗೋದು. ಎಲ್ಲಾರ್ಗೂ ದುಡ್ಡು ಮಾಡೋ ಆಸೆ ಸರ್, ಎಲ್ಲಾರ್ಗೂ ದುಡ್ಡು ಮಾಡೋ ಆಸೆ. ಈಗ ಯಾರೋ ಒಂದು ಪ್ರಾಡಕ್ಟ್ ಕೊಡ್ತಾ ಇರ್ತಾರೆ ನಮ್ಗೆ, ಸೊ ಅದೇ ಪ್ರಾಡಕ್ಟ್ನ ಇನ್ನೊಬ್ಬ ಮಾಡಿ ನಾನು ಒಂದು 5 ರೂಪಾಯಿ ಕಮ್ಮಿ ಕೊಡ್ತೀನಿ ಅಂದಾಗ ಆಸೆ ಎಲ್ಲರಿಗೂ, ಓಕೆ ಇದನ್ನ ತಗೊಂಬೋಣ, 5 ರೂಪಾಯಿ ಕಮ್ಮಿ ಇರ್ತದೆ. ಒಬ್ಬನ ಕಮ್ಮಿ ಮಾಡ್ತಾರೆ, ಒಬ್ರು ಕನೆಕ್ಟ್ ಆದ್ಮೇಲೆ ಕಂಟಿನ್ಯೂ ಮಾಡೋದು ಸ್ವಲ್ಪ ಈಗ ಇರೋ ಸಿಸ್ಟಮ್ ಅಲ್ಲಿ ಸ್ವಲ್ಪ ಕಷ್ಟ. ಬಟ್ ಏನೋ ನಾನು ಹೇಳೋದು ಅದಕ್ಕೇನೆ, ಈಗ ನೀವು ನಮ್ದು ವಿಡಿಯೋ ಮಾಡ್ಕೊಂಡು ಹೋಗ್ತೀರಿ, ನೀವು ಆಲ್ರೆಡಿ ನಿಮ್ಮ ಚಾನಲಲ್ಲಿ ನನ್ನಂತ ಸಾವಿರಾರು ಜನ ರೈತರದ್ದು ವಿಡಿಯೋ ಮಾಡಿರ್ತೀರಿ. ಈಗ ಎಣ್ಣೆ ನಮ್ಮ ಹತ್ರನೇ ತಗೋಬೇಕು ಅಂತೇನಿಲ್ಲ, ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಕಸ್ಟಮರ್ಸ್ನ ಅಷ್ಟೇ. ನಿಮ್ಮ ಹತ್ರ ಯಾರು ಮಾಡಿರ್ತಾರೆ ಅವ್ರನ್ನ ಬೆಳೆಸಿ, ಅವ್ರಿಗೆ ಆಗ ಸರ್ವಿಸ್ ನಿಮ್ಗೆ ಚೆನ್ನಾಗಿ ಸಿಗುತ್ತೆ.
ಎಸ್,
ಈಗ ಇಲ್ಲಿ KR ನಗರದಲ್ಲಿ ನನ್ನ ಕಸ್ಟಮರ್ ಯಾರು ಎಣ್ಣೆ ಬೇಕು ಅಂತ, ಹೌದು ನಾವು ಬೆಳಿಗ್ಗೆ ಆರ್ಡರ್ ಮಾಡಿದ್ರೆ ಸಂಜೆ ಕೊಟ್ಟು ಹೋಗ್ಬೋದು, ನಮಗೂ ಟೈಮ್ ಆಗ್ಬೇಕು ಕ್ಲೋಸ್ ಮಾಡಿ, ಒಟ್ಟು ಮನೆಗೆ ಹೋಗಿ ಡೆಲಿವರಿ ಕೊಡ್ತೀವಿ. ಅವ್ರು ವಯಸ್ಸಾಗಿರೋರು ಬರೋಕ್ಕಾಗಲ್ಲ, ಇಲ್ಲ ಏನೋ ಪ್ರಾಬ್ಲಮ್ ಇದೆ ಮನೆಗೆ ಡೆಲಿವರಿ ಕೊಡಿ, ಹಾಲೇ ಡೆಲಿವರಿ ದಿನ ಕೊಡ್ತೀವಿ, ಇಡೀ KR ನಗರ ಸುತ್ತೀವಿ. ಹಾಗೆ ಇದನ್ನ ತಗೊಂಡೋಗಿ ಕೊಡೋಕೆ ಏನು ದೊಡ್ಡ ವಿಷಯ ಅಲ್ಲ.
ನೋಡಿ.
ಸೊ ಆಚೆ ಕೊರಿಯರ್ ಮಾಡ್ಬೇಕಾದ್ರೆ ಒಂದೆರಡು ದಿನ ಆಚೆ ಈಚೆ ಆಗೋಗ್ಬಿಡುತ್ತೆ, ಒಂದಿನ ನಾವು ಮರಿಬೋದು, ಒಂದಿನ ಆಯಿಲ್ ಇರೋದಿಲ್ಲ ಈ ತರ. ಬಟ್ ನಾವು ಆಯಿಲ್ ಇಲ್ಲ ಅಂತೇಳಿ ಹೊರಗಡೆಯಿಂದೆಲ್ಲ ತಂದು ಮಾರೋದಾಗ್ಲಿ ಇದು ಮಾಡೋದಿಲ್ಲ. ನಾನು ಎಷ್ಟೋ ಜನ ಕಸ್ಟಮರ್ಸ್ಗೆ ಹೇಳ್ತೀನಿ, ಈಗ ಸೂರ್ಯಕಾಂತಿ ಎಣ್ಣೆ ಮಾಡೋದು ಆಕ್ಚುಲಿ ಎಣ್ಣೆಲಿ ತೆಗಿಯೋದೇ ಕಷ್ಟ ಅಂತಂದ್ರೆ ಸೂರ್ಯಕಾಂತಿನೇ.
ಹ್ಮ್ ಹ್ಮ್
ಈಗ ಕಡಲೆ ಬೀಜ 20 kg ಹಾಕಿದ್ರೆ ನಾವು ಅಟ್ಲೀಸ್ಟ್ ಒಂದು 8-8.5 kgನಾರು ಎಣ್ಣೆ ಸಿಕ್ಬಿಡ್ತದೆ.
ನಿಮ್ಗೆ ಒಂದು ದಿನಕ್ಕೆ 5 ಬ್ಯಾಚ್ ಆಡ್ಸಿದ್ರೆ ಒಂದು 40 ಕೆಜಿ ಎಣ್ಣೆ ಸಿಗ್ತದೆ ನಿಮ್ಗೆ ಒಂದ್ ದಿನಕ್ಕೆ.
ಹ್ಮ್.
ಸೊ ನಮ್ಮ KR ನಗರ ವಾಲ್ಯೂಮಲ್ಲಿ ಒಂದು ವಾರ ಏನು ತಲೆ ಕೆಡಿಸ್ಕೊಳಂಗಿಲ್ಲ. ಬಟ್ ಸೂರ್ಯಕಾಂತಿ ಹಂಗಲ್ಲ, ನೀವು ಒಂದು ಬ್ಯಾಚ್ಗೆ 13 ಕೆಜಿ 12 ಕೆಜಿ ಹಾಕ್ಬೋದು.
ಹಾ.
ಯಾಕಂದ್ರೆ ವಾಲ್ಯೂಮ್ ಜಾಸ್ತಿ ಬರುತ್ತೆ. ತೂಕ 13 ಕೆಜಿ ಆದ್ರೆ ವಾಲ್ಯೂಮ್ ಜಾಸ್ತಿ ಬರುತ್ತೆ. ಇದು ಈ ಇದರಲ್ಲಿ ತುಂಬಿಡುತ್ತೆ.
ಹೌದು, ತುಂಬಾ ಇರ್ತದೆ.
ಸೊ ಅದ್ರ ಮೇಲೆ ನಾನು 20 ಕೆಜಿ ಹಾಕಕ್ಕಾಗಲ್ಲ, ಚೆಲ್ಲುತ್ತೆ ಅದು, ಆಚೆಗೆ ಚೆಲ್ತಾ ಹೋಗುತ್ತೆ.
ಫುಲ್ ಆಗ್ತದೆ.
ಸೊ 13 ಕೆಜಿ ಹಾಕಿದ್ರೆ ಒಂದು 3, 3.5 ಕೆಜಿ, ಮ್ಯಾಕ್ಸಿಮಮ್ 4 ಕೆಜಿ ತನಕ ಎಣ್ಣೆ ಬರುತ್ತೆ. ಸೊ ನಂದು ಒಂದು ಗಾಣದಲ್ಲಿ ನೀವು 5 ಗಾಣ ಆಡಿಸ್ಬೋದು ಆರಾಮಾಗಿ. ಆಡಿಸ್ತೀನಿ ಅಂತಂದ್ರೆ 5 ಗಾಣ ಅಂದ್ರೆ ನಾವು ಊಟ ಮಾಡೋದು, ತಿಂಡಿ ಮಾಡೋದು, ಆಚೆ ಹೋಗಿ ಬರೋದು, ಹಿಂಡಿ ತೆಗಿಬೇಕು, ಹಿಂಡಿ ಹಾಕ್ಬೇಕು, ಮತ್ತೆ ಹಾಕ್ಬೇಕು, ಕರೆಂಟ್ದು ಎಲ್ಲ ಲೆಕ್ಕ ಹಾಕೊಂಡ್ರೆ ಬೆಸ್ಟ್ ಪಾಸಿಬಲ್ ಆಗಿ 5 ಗಾಣ ಆಡಿಸ್ಬೋದು ಚೆನ್ನಾಗಿ.
ಹಾ.
ಸೊ ಒಂದು ಗಾಣಕ್ಕೆ ನಿಮ್ಗೆ 4 ಕೆಜಿ ಬರುತ್ತೆ. ಸೊ ಪರ್ ಡೇ ಎಷ್ಟು ತೆಗಿಬೋದು? ಒಂದು ಗಾಣದಲ್ಲಿ 20 ಕೆಜಿ ತೆಗಿಬೋದು.
20.
ನಾನು 20 ಕೆಜಿ ತೆಗೆದು ನಾನು ಇಡೀ ಕರ್ನಾಟಕಕ್ಕೆ ಸಪ್ಲೈ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ. ಸೊ ಅಲ್ಲಿಗೆ ನೀವು ಯೋಚನೆ ಮಾಡ್ಬೇಕು, ಎಣ್ಣೆ ಯಾವ ತರ ತೆಗಿತಿರ್ಬೋದು, ಎಲ್ಲಿಂದ ಬರ್ತಾ ಇರ್ಬೋದು. ಯಾಕಂದ್ರೆ ನಮ್ಗೆ ಎಕ್ಸ್ಪೆಲ್ಲರ್ ನಾಲೆಡ್ಜ್ ಇಲ್ಲ, ಎಕ್ಸ್ಪೆಲ್ಲರ್ ಅಲ್ಲಿ ಎಷ್ಟು ಹಾಕಿದ್ರೆ ಎಷ್ಟು ಬರುತ್ತೆ. ಬಟ್ ಅದಕ್ಕೂ ಟೈಮ್ ಕನ್ಸ್ಯೂಪ್ಷನ್ ಇಷ್ಟೇ ಅಂತ ಅನ್ಕೊಂತೀನಿ. 1.5 ಗಂಟೆನೇ ಬೇಕು ನಿಮ್ಗೂ ಒಂದು 5-6 ಲೀಟರ್ ಎಣ್ಣೆ ತೆಗಿಬೇಕು ಅಂತಂದ್ರೆ. ಎಕ್ಸ್ಪೆಲ್ಲರ್, ದೊಡ್ಡ ದೊಡ್ಡ ಎಕ್ಸ್ಪೆಲ್ಲರ್ ಗೊತ್ತಿಲ್ಲ. ಈ ತರ ಅಂಗಡಿನಲ್ಲಿ ಇಟ್ಕೊಂಡು,
ಮಿನಿಮಮ್ ಚಿಕ್ಕ ಎಕ್ಸ್ಪೆಲ್
ಈ ತರ ಗಾಣದಲ್ಲೆಲ್ಲ ಇಟ್ಕೊಂಡು ಬರೀ ಈಗ ಈಗ ಮಾಡ್ತಿರೋರು ಉಂಟು. ನನಗೂ ಸುಮಾರು ಜನ ಅದನ್ಕೆ ಅಲ್ಲಿ ಹೋಗ್ ಬಂದು ನನ್ನ ಹತ್ರ ಕ್ವಶನ್ ಮಾಡ್ತಿರೋದು ಉಂಟು.
ತುಂಬಾ ಇದ್ದಾರೆ ಸರ್.
ಒಂದ್ ಗಾಣ ಇಟ್ಕೊಂಡು ದಿನ ನಾನು 50-60 ಲೀಟ್ರು ಸೂರ್ಯಕಾಂತಿ ಎಣ್ಣೆ ಸೇಲ್ ಮಾಡ್ತೀನಿ ಅಂತಂದ್ರೆ ನನ್ಗೇನೋ ಕಷ್ಟ ಅದು. ಸೊ ಏನಾದ್ರು 24 ಗಂಟೆ ಗಾಣ ಓಡಿಸ್ಬೇಕಾಗ್ಬೋದಾಗ ಅದೆಲ್ಲ ಕಷ್ಟ ಇದೆ. ಸೊ ಜನ ಅದನ್ನ ಗೇಜ್ ಮಾಡೋದ್ ಕಲಿಬೇಕು, ಯಾವ ತರ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ, ಎಷ್ಟು ಕೆಜಿಗೆ ಎಷ್ಟು ಕೆಜಿ ಬರುತ್ತೆ.
ಹಾ, ಎಸ್.
ಯಾರೋ ಒಬ್ರು ಹೇಳಿರ್ತಾರೆ ಸರ್, ಅವ್ರು ಯಾರನು ಹೇಳಿರೋರು, ಯಾರನು ಗಾಣ ಆಡ್ಸಿರೋರಲ್ಲ, ಕಡಲೆ ಬೀಜ ತಂದಿರೋರಲ್ಲ, ಕಡಲೆ ಬೀಜ ಎಣ್ಣೆ ತೆಗ ಅವ್ರು ಜನರಲ್ ಆಗಿ ಹೇಳ್ತಾರೆ 3 ಕೆಜಿ 4.